ತಾಳಿಕೋಟಿ ಪಟ್ಟಣದಲ್ಲಿ ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವ. ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕಾಡಳಿತ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ರಾಜ್ಯೋತ್ಸವದ ಅಂಗವಾಗಿ ಮುಂಜಾನೆ 9 ಗಂಟೆಗೆ ಕರ್ನಾಟಕ ಮಾತೆ ಶ್ರೀ ಭುವನೇಶ್ವರಿ ದೇವಿ ಭಾವಚಿತ್ರದ ಭವ್ಯ ಮೆರವಣಿಗೆಗೆ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಚಾಲನೆ ನೀಡಿದರು. ಅಲ್ಲಿಂದ ಸಕಲ ವಾದ್ಯ ಮೇಳಗಳೊಂದಿಗೆ ಆರಂಭವಾದ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಉಪಸ್ಥಿತರಿದ್ದ ಕನ್ನಡ ಅಭಿಮಾನಿಗಳು ಕನ್ನಡ ಪರ ಉದ್ಘೋಷಗಳನ್ನು ಹೇಳಿ ಭಾಷಾ ಅಭಿಮಾನವನ್ನ ಮೆರೆದರು. ಎಲ್ಲಿ ನೋಡಿದರಲ್ಲಿ ಕನ್ನಡ ಬಾವುಟಗಳು ರಾರಾಜಿಸಿದವು. ಇಡೀ ಪಟ್ಟಣ ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿತ್ತು. ನಂತರ ಪಟ್ಟಣದ ಸರ್ಕಾರಿ ಕನ್ನಡ ಶಾಲಾ ಆವರಣದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಅವರು ಧ್ವಜಾರೋಹಣ ನೆರವೇರಿಸಿ ಧ್ವಜ ಸಂದೇಶವನ್ನು ನೀಡಿ ನಾಡಿನ ಭಾಷೆ ನೆಲ ಜಲದ ರಕ್ಷಣೆಗಾಗಿ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡುವ ಅಗತ್ಯ ಇದೆ ಎಂದು ತಿಳಿಸಿದರು. ಕನ್ನಡ ಕೇವಲ ನುಡಿಯಾಗದೆ ನಡೆಯಾಗಲಿ ಎಂದು ಹೇಳಿದರು. ಪ್ರಾಚಾರ್ಯ ಡಾಕ್ಟರ್ ಅನಿಲ್ ಕುಮಾರ್ ಇರಾಜ್ ವಿಶೇಷ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ನಿಧನರಾದ ಶ್ರೇಷ್ಠ ರಂಗ ಕಲಾವಿದ ರಾಜು ತಾಳಿಕೋಟಿ ಅವರಿಗೆ ತಾಲೂಕಾ ಆಡಳಿತ ಹಾಗೂ ಕನ್ನಡ ಪರ ಸಂಘಟನೆಗಳ ವತಿಯಿಂದ ನುಡಿನಮನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ, ವಿದ್ಯಾರ್ಥಿಗಳಿಗೆ ಮೆರವಣಿಗೆಯಲ್ಲಿ ವಿಶೇಷ ನೃತ್ಯ ಪ್ರದರ್ಶಿಸಿದ ಜೋಗಿತಿ ತಂಡ, ಶ್ರೀ ಸಿದ್ದರಾಮೇಶ್ವರ ಹಲಗಿ ಮಜಲು ತಂಡ ಹಾಗೂ ದಾನಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿನಿ ಅಂಜಲಿ ವಿಜಯಸಿಂಗ್ ಹಜೇರಿ ಹಾಗೂ
ಶ್ರೀಮತಿ ಜ್ಯೋತಿ ಕೋಟ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ತಾಯಿ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು ಕನ್ನಡ.
ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಬೇಲೂರು ಗ್ರಾಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜೆ ಬಿ ಮುತ್ತಿಗೆ ಹಾಗೂ ತಂಡ, ಅದರ ಜೊತೆಗೆ ತಾಲೂಕು ಆಡಳಿತವರು ನೆರವೇರಿಸ್ತಾ ಇದ್ದಾರೆ. ರಾಜು ತಾಳಿಕೋಟಿ ನಮ್ಮ ಹೆಮ್ಮೆಯ ಪ್ರತೀಕ. ಇವರನ್ನು ಕುರಿತು ಜೆ ಬಿ ಮುತ್ತಿಗೆ ಅವರು ಒಂದೆರಡು ಮಾತಾಡ್ತಾರೆ. ಎಲ್ಲರೂ ಚಪ್ಪಾಳೆ ಮೂಲಕ ಅವರನ್ನ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಜೆ ಬಿ ಮುತ್ತಿಗೆ ಅವರು ಅವರ ಕುರಿತು ಒಂದೆರಡು ನುಡಿ ನಮನಗಳನ್ನು ಹೇಳಬೇಕಾಗಿ ವಿನಂತಿ. ಕನ್ನಡದ ಸೇವೆ ಬಂದಾಗ ಎಲ್ಲರೂ ಒಂದು ಹೆಜ್ಜೆ ಮುಂದೆ ಬಂದು ಸ್ವತಃ ಸ್ವಯಂ ಪ್ರೇರಣೆಯಿಂದ ಈ ತಾಯಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ತಾಲೂಕು ಆಡಳಿತ ಪರವಾಗಿ ಧನ್ಯವಾದಗಳು.
ಪುಷ್ಪಾರ್ಚನೆ ಮಾಡಿಬಿಡಿ ಸರ್.
ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜಗಕ್ಕೆಲ್ಲ ಬೆಳಕಾಗಿ ಪುಣ್ಯ.
ಜೀವನ ಪರ್ಯಂತವಾಗಿ ಕನ್ನಡದ ಅಂಕಿಗಳನ್ನೇ ಬರೆದು ಲೆಕ್ಕಪತ್ರವನ್ನು ಮಾಡ್ತಿರುವಂತ ಕನ್ನಡ ಅಭಿಮಾನಿಗಳು ಶ್ರೀ ನಾನಾ ಸಾಹೇಬ್ ಅಮೀನ್ ಸಾಹೇಬ್ ಜಮಾದಾರ್, ಶರಣಪ್ಪ ಮಲ್ಲಪ್ಪ ಮಡಿವಾಳ, ಶ್ರೀ ಮುರುಗಯ್ಯ ಮಾವಿನಮಠ್, ಶ್ರೀ ಮಲ್ಲಿಕಾರ್ಜುನ್ ಚಂದಪ್ಪ ಬಡಿಗೇರ್, ಶ್ರೀ ಮಲ್ಲಯ್ಯ ಶಾಂತಯ್ಯ ಹಿರೇಮಠ ಇವರಿಗೆ ಒಂದು ವಿಶೇಷ ಸನ್ಮಾನ. ಇದು ಅವರಿಗೆ ಸಲ್ಲಬೇಕಾದಂತ ಗೌರವ. ಬಹಳ ದಿನಗಳಿಂದ ಆದ್ರೂ ಸಹಿತ ನಾವು ಈ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ, ಸಂತೋಷದ ವಿಷಯ.
ನೋಡಿ ಸರ್, ರೆಡಿ.
ಓಕೆ ಸರ್, ಈಗ ಕೊಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಸೂಚನೆ, ಧ್ವಜಾರೋಹಣ ಆದ ತಕ್ಷಣ ಎಲ್ಲರೂ ಸಲ್ಯೂಟ್ ಮಾಡಬೇಕು. ರಾಷ್ಟ್ರಗೀತೆ ಪ್ರಾರಂಭ ಆಗ್ತಾ ಇದೆ. ಓಕೆ.
ಅವರ ತಂಡ ಪ್ರದರ್ಶಿಸಿದ ಭರತನಾಟ್ಯ ನೋಡುಗರ ಕಣ್ಮನ ಸೆಳೆಯಿತು. ಶಾಲಾ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಜುಬೇದಾ ಹುಸೇನ್ ಬಾಷಾ ಜಮಾದರ್, ಉಪಾಧ್ಯಕ್ಷರಾದ ಗೌರಮ್ಮ ಕುಂಬಾರ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಅನಸೂಯ ಚಲವಾದಿ, ಪುರಸಭೆ ಮುಖ್ಯಾಧಿಕಾರಿ ವಸಂತ್ ಪವಾರ್, ಕಸಾಪ ಜಿಲ್ಲಾಧ್ಯಕ್ಷ ಆರ್ಎಲ್ ಕೊಪ್ಪದ್, ಪಿಎಸ್ಐ ಜ್ಯೋತಿ ಕೋತ್, ಪುರಸಭೆ ಸದಸ್ಯರು, ರಾಜಕೀಯ ಮುಖಂಡರು, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ತಾಲೂಕಾ ಅಧಿಕಾರಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ದೇವು ಕುಂಚಬಾಳ್, C9 Kannada, Talikote.